ಏನು ಕಸತಿ?
ಏನು ಕಾಸ್ತಾರಲ್ರಿ?
ಏನು ಕಸತಾರ? ಬಿಸಿಲು ಕಸತಿ. ನನ್ನ ಜೊತೆ ಜಗಳ ಮಾಡಿ ಬಿಸಿಲು ಕಸತಿ ಇಲ್ಲಿ. ಹಾಂ,
ಜಗಳ ಅಲ್ಲ ನಿನಗೆ ಒಂದ ಒಂದು ಬಿಟ್ಟೆ ಅಂದ್ರೆ
ಏನು ಬಿಡ್ತಿ? ಬಿಡ್ಬಾ ನೋಡೋನು.
ಬಿಡ್ಲಿ.
ನೋಡಿ ನಾ ಹೆಂಗೆ ಬಿಟ್ಟೆ, ನನಗೆ ಹೊಡಿತೀಯ? ಹೊಡಿತೀಯ? ಅಯ್ಯಯ್ಯಯ್ಯ,
ಏ ಹೋಗ್ರಿ.
ಏನು ಹೋಗ್ರಿ?
ಸುಮ್ಮನೆ ಹೋಗಿ ಬೈತೀನಿ ಬೇಡ.
ಅದನ್ಯಾಕೆ ಹಚ್ಕೊಳತಿ? ಬಿಡದನ.
ಏ ಹಚ್ಕೋಬೇಕಿಲ್ಲ.
ನನ್ನ ಜೊತೆ ಜಗಳ ಮಾಡಿ ನೋಡಿ ಹೆಂಗೆಲ್ಲ ಮಾಡತ್ತಾಳ್ರಿ ಈಗ.
ಏ ಹಚ್ಕೋಬೇಕಿಲ್ಲ.
ಏನು ಹಚ್ಕೋಬೇಕು? ಏನಾಗ್ತೈತಿ? ಏನಾಕೈತಿ ಹೇಳ್ರೆ ಹೇಳ, ಏನು ಹಚ್ಕೋಬೇಕು ಅದನ್ನು?
ಇದು ವೈಟ್ ಹೇರ್ಸ್ ಆಗ್ತಾವಲ್ಲ, ಅದಕ್ಕೆ ಹಚ್ಕೊಂಡ್ರೆ.
ಹ್ಞೂ ವೈಟ್ ಹೇರ್ ಹಾಕ್ಸ್, ವೈಟ್ ಹೇರ್ಸ್.
ಅಯ್ಯೋ ಸ್ವಲ್ಪ ಒಂದು ಎರಡು ಅದಾವ.
ಹ್ಞೂ ಅದಕ್ಕೆ ಹಚ್ಕೊಂಡ್ಬಿಡೋದು, ಮುಂಚೆ ಹಚ್ಕೊಂಡ್ಬಿಡೋದು ಅದು, ಹೌದಿಲ್ಲ?
ಒಂದು ಸ್ವಲ್ಪ ಹೋಗ್ತೈತಿ ಅದು.
ಕರೆಗೆ ಹೋಗ್ತೈತೆ ಅದಕ್ಕೆ.
ಹಾಂ ಹೋಗ್ತೈತಿ.
ಮತ್ತು ನಿನಗೆ ಎಲ್ಲದ ಹಚ್ಕೋತೀನಿ.
ನೋಡಿ ನೆತ್ತಿ ಮೇಲೆ.
ಹೌದಾ?
ಸ್ವಲ್ಪ ಅಷ್ಟು ಹಚ್ಕೊಂತೀನಿ.
ಹಚ್ಕೊಂಡ್ರೆ ಹೋಗ್ಬಿಡ್ತೈತಿ.
ಹ್ಞೂ
ಹಚ್ಕೋ ಹಚ್ಕೋ.
ಯಾಕಂದ್ರೆ ನನಗೆ ಹೋಗ್ಯಾವ
ನೋಡ್ರಿ, ವೈಟ್ ಹೇರ್ಸ್ ಆದ್ರೆ ಏನು ಹಚ್ಕೋಬೇಕು?
ಅಲೋವೆರಾ.
ಅಲೋವೆರಾ ಹಚ್ಕೋಬೇಕು ನೋಡ್ರಿ. ಎಷ್ಟು ಲೌಕರ್ ಹೋಗ್ತಾವ ನೋಡ್ರಿ. ಈಗ ಈಗ ಹಚ್ಕೊಳತ್ತಾವ ನೋಡ್ರಿ ಈಗ.
ಯಾಕಂದ್ರೆ ನನಗೆ ನಾನು ಮಾಡೇನಿ ಇದನ್ನ.
ಏನು ಮಾಡಿದಿ?
ಇದನ್ನ
ಟ್ರೈ ಮಾಡಿದಿ, ಯೂಸ್ ಮಾಡಿದೇನು?
ಹಾಂ, ವೈಟ್ ಹೇರ್ಸ್ ಆಗಿತ್ತು ನಂಗೆ ಭಾಳ.
ಹಾಂ,
ಆದಾಗ ಏನು ಮಾಡಿದೆ?
ಇಲ್ಲೇ ಇಲ್ಲೇ ಹಿಂದೆ ಐತಿ. ಹಾಂ, ಹಚ್ಕೊಂಡ್ರೆ ಹೋಗ್ಬಿಡ್ತೈತಿ.
ಇಲ್ಲೆಲ್ಲ ನೆತ್ತಿ ಮೇಲೆ ಭಾಳ ಆಗಿದ್ದು, ಹಚ್ ಕಂಟಿನ್ಯೂ ಹಚ್ಕೊಂತಿದ್ದೆ ದಿನ.
ಹಾಂ, ಅದಕ್ಕೆ ಈಗ ಕಾಣತಿಲ್ಲ ನೋಡಿ ನೀನು, ವೈಟ್ ಹೇರ್ಸೇ ಇಲ್ಲ.
ಎಲ್ಲ ಹೋಗಿದ್ದು ನನಗೆ ಕೆಮಿಕಲ್.
ನೀನು ವೈಟ್ ಅಲ್ಲ, ಬ್ರೌನ್, ಬ್ಲ್ಯಾಕು ಅಲ್ಲಿ ನೀನು ಬ್ರೌನಿ ಅದಾವ.
ನನಗೆ ಕೂದಲು ಹಂಗಿದಾವೆ.
ಅದ ಬ್ರೌನಿ ನೋಡಿ. ನೀ ಯಾವುದೇ ಏನು ಹಚ್ಕೊಳಂಗಿಲ್ಲ ಆದ್ರೂ ನೋಡಿ ಹೆಂಗದಾವ ಕರ್ಲಿ ಕರ್ಲಿ. ಹ್ಞೂ ಹ್ಞೂ ಕರ್ಲಿ ಅಂದ್ರೆ ಹಿಂದೆ ರಿಂಗ್ಸ್ ಅದಾವ ಒಂದು.
ಕರ್ಲಿ? ಕರ್ಲಿ ಇಲ್ಲಪ್ಪ. ರಿಂಗ್ಸ್. ನಾನು ಕರ್ಲಿನೂ ಅಂತಾರ, ಇದು ಸ್ಟ್ರೇಟ್ ಒಂಥರ ಬೇರೆ ಥರ ಅದಾವ.
ನೋಡ್ರಿ ಹೆಂಗದಾವ ನೋಡ್ರಿ ಆಕಿನ ಹೇರ್ಸ್.
ಚೆನ್ನಾಗಿಲ್ಲ ಅಂತ.
ಚೆನ್ನಾಗಿಲ್ಲ ಅಂತ.
ಇನ್ನು
ನಾನು ಕರ್ಲಿ.
ಟಗರು.
ಯಾಕ ನೀನ ಚಲೋ ತಂಗ ಮಾತಾಡಿದಂಗೆ ಜಗಳ ತೆಗಿತಿಲ್ಲ, ಮಾತಾಡ್ಕೊಂತ ಮಾತಾಡ್ಕೊಂತ.
ಮತ್ತು ಕರ್ಲಿ ಕೂದಲಿಗೆ ಏನಂತಾರ?
ನಡಿ.
ಟಗರು ಅಂತಾರಿಲ್ಲ?
ಹೌದು, ಟಗರು ಅಂತಾರನ ಹಂಗಂತೇಳಿ.
ನಾನು ಟಗರು ಅಂತ. ಟಗರು ಅಂದ್ರೆ ಗ್ರೇಟ್ ಮರೆ, ನೀನು ಟಗರು ಅನ್ಸ್ಕೋಬೇಕು.
ಯಾಕ?
ಹಂಗ.
ಹಾಂ, ಹಂಗ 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 ಒಟ್ಟು ಅನಿಸ್ಕೊಂಬಿಡುದ, ಹೌದಿಲ್ಲ?
ಡಾನ್ ಆಗ್ತೀನಿ ಅಲ್ಲಿ.
ಹಾಂ, ಡಾನ್ ಡಾನ್ ಆಗ್ತೀನಿ ನೋಡಿ ನಾ. ಟಗರ್ ಅಂದ್ರೆ ಡಾನ್ ಆಗ್ತೀನಿ ಅಂತ.
ಟಗರು ಪಿಕ್ಚರ್ ಗೊತ್ತೈತಿಲ್ಲ, ಈಗ ಒಂದು ರಾಜ್ಕುಮಾರ್ ಅಂತ.
ಹಾಂ.
ಟಗರು ಅಂತ.
ಡಾನ್ ಡಾನ್. ಹ್ಞೂ, ಮತ್ತೆ ನಾಷ್ಟ ಏನು ಮಾಡಿದಿ?
ಉಪ್ಮಾ.
ಉಪ್ಮಾ ಅಂದ್ರೆ?
ಉಪ್ಪಿಟ್ಟು.
ಉಪ್ಪಿಟ್ಟು, ಕಾಂಕ್ರೀಟು.
ಕಾಂಕ್ರೀಟ್.
ಕಾಂಕ್ರೀಟ್ ಅಲ್ಲೇ ಮನೆ ಕಟ್ಟತ್ತಾರಲ್ಲ, ಅಲ್ಲಿ ಹೋಗಿ ಕೊಡೋಕೆ ಹೋಗೋದಲ್ಲ, ಗಟ್ಟಿ ಆಗ್ತೈತಿ.
ಕೊಡು ತಡ್ಲೆ ಮಾಡೇನಿ.
ನೀನೇ ಮಾಡಿದಿ ಹೋಗ, ಹದವಾಗಿ ಮಾಡಿದಿ ಹೋಗ.
ತಗೋರಿ ಉಪ್ಪಿಟ್ಟು. ಕಾಂಕ್ರೀಟ್ ಇದನ್ನು ಸಿಮೆಂಟ್.
ಕಲಿಯತ್ ನಿಂದ್ರೆ ಇದನ್ನ ಹಾಕಿ ಇದು ಮಾಡಿಬಿಡ್ಲಿ ಅಂತ. ನಾಳೆ ಮನ್ಯಾಗಿದ್ದಾರ ಮನೆಗೆ
ನೋಡಿ, ನೀನೇ ಮಾಡಿದ ಎರಡು ಚಂದ ಹೇಳತ್ತೀನಿ ನೋಡು. ನೀನೇ ನೀನೇ ಮಾಡಿದ ಎರಡು ಚಂದ ಹೇಳತ್ತೀನಿ ನೋಡು. ಹ್ಞೂ.
ನಾನು ಚೆನ್ನಾಗಿ ಮಾಡಿ ನೀನು ತಿನ್ನೋಕ್ಕಾಗಲ್ಲ. ನಾ ಏನು
ಉಪ್ಪಿಟ್ಟು ಬೇಕಾದ್ರೆ ಯಾರಿಗೆ ಬೇಕಾದವ್ರು ಕೇಳಿ, ಉಪ್ಪಿಟ್ಟು ತಿನ್ನೋಕ್ಕಾಗೋದಿಲ್ಲ.
ತಿಂತಾರ, ನನಗೆ ಇಷ್ಟ.
ಯಾರು ತಿಂತಾರೆ? ನೀನೇ ತಿಂತಿರ್ಬೋದ.
ನಾನು ಚೆನ್ನಾಗಿ ಮಾಡ್ತೀನಿ, ನನಗೆ ಇಷ್ಟ.
ಅಯ್ಯೇ, ಚೆನ್ನಾಗಿ ಮಾಡ್ತೀನಿ ತಿಂತ.
ನೀ ಚೆನ್ನಾಗಿ ಮಾಡ್ಲಿದಾರ ತಿಂದೇನೋ, ಅದಕ್ಕೆ ನಿಂಗೆ ಇಷ್ಟ ಆಗಲ್ಲ. ನಾನು ಚೆನ್ನಾಗಿ ಮಾಡ್ತೀನಿ, ನನಗೆ ಇಷ್ಟ. ನಂಗೆ ಖಾರ ಖಾರ ಸ್ವೀಟ್ ಸ್ವೀಟ್ ಆಗಿರ್ಬೇಕಾ?
ಅಯ್ಯೇ, ಚೆನ್ನಾಗಿ ಮಾಡ್ತಾಳ. ಅದು ನೀ ಮಾಡಿದ್ದೀನಿ ಚಂದ ಆಕೈತಿ.
ತರಕಾರಿ ಎಲ್ಲ ಹಾಕಿ ಮಾಡ್ಬೇಕು ನೋಡಿ.
ತರಕಾರಿ ತರಕಾರಿ ಉಪ್ಪಿಟ್ಟು ಆಕೈತು.
ಹೌದು, ವೆಜಿಟೇಬಲ್ಸ್ ಉಪ್ಪಿಟ್ಟು.
ಹ್ಞೂ, ಮತ್ತಪ್ಪಿ?
ಮತ್ತಪ್ಪಿ ಅಂತ ಅಪ್ಪಿ ನಾನು.
ಹ್ಞೂ, ಅಪ್ಪಿ. ಸೋಗ ಸೋಗ ಮಾಡ್ತಿ.
ಯಾರು ನೀನು ಸೋಗ ಮಾಡ್ತಿ?
ಅಯ್ಯಯ್ಯ, ನಿನ್ನೆ ಪಾರ್ಟಿ ಹೆಂಗಿತ್ತ?
ನೀನ
ನಿನ್ನೆ ಪಾರ್ಟಿ ಮಾಡಿದಾರೆ ನೋಡ್ರಿ ಅವ್ರು ಹುಡುಗರು ಸೇರಿ. ಯಾವ party? Egg rice party.
Egg rice party ನಾನು ಎಗ್ ರೈಸ್.
ಹುಡುಗರು ಎಗ್ಲ ಹುಡುಗರು ಸೇರಿ ಎಗ್ ರೈಸ್ ಪಾರ್ಟಿ ಮಾಡಿದ್ರು ಅವ್ರು.
ನೀನು ತಿಂದಿಲ್ಲ? ನೀನು ತಿಂದೇ ಇಲ್ಲ?
ತಿನ್ನಿಲ್ಲ.
ಅಂತ
ಈಕೆ ನನಗೆ ಕೊಡ್ಸಿಡ್ ನೋಡ್ರಿ ಎಗ್ ರೈಸ್.
ನಾನು ಅವ್ರಿಗೆ ಕೊಡಿಸಿದೆ.
Egg rice party.
ಚೆನ್ನಾಗಿತ್ತು ರೀ ಎಗ್ ರೈಸ್.
ಮಸ್ತ್ ಇತ್ತು ಎಗ್ ರೈಸ್.
ನಿನ್ನೆ ಪಾರ್ಟಿ ಮಾಡಿದ್ರು.
ಮಸ್ತ್ ಇತ್ತು, ಪಾರ್ಟಿನೂ ಭಾರಿ ಇತ್ತು.
ಹ್ಞೂ,
Egg rice party.
Egg rice.
ಹ್ಞೂ.
ಎಗ್ಗೊಳಗೆ ರೈಸ್ ಹಾಕ್ಬಿಟ್ಟು ಮಾಡೋದು ಎಗ್ ರೈಸ್.
ಏ, ಗೊತ್ತೈತದ ಎಗ್ ರೈಸ್ ಎಲ್ಲರಿಗೂ ಗೊತ್ತೈತಿ.
ನಾನು ಮಾಡೀನಪ್ಪ.
ನೀನು ಮಾಡಿದಿ?
ಹಾಂ,
ಹ್ಞೂ, ಮಾಡಿ ಮಾಡಿ ತಗೋ. ಬಾಯ್ ಈ ತಳಗ್. ಬಾಯ್ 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 ಬಾಯ್.
ಬಾಯ್.